ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ CET fighters ಮತ್ತು Police fighters YouTube ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ನಂತರ ನಮ್ಮ TELIGRAM GROUP ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. CET fighters 1 ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ನಂತರ ಇನ್ಸ್ಟಾಗ್ರಾಮ್ನಲ್ಲಿ CET fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ WhatsApp ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ.
Hi hello friends, welcome to Police Fighters YouTube channel. ಸ್ನೇಹಿತರೆ, ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಾಡೆಲ್ ಕ್ವಶನ್ ಪೇಪರನ್ನು ಬಿಡಿಸ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ತುಂಬ ಮುಂಬರಲಿರುವಂಥ CRDR police constable ಮತ್ತು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಎಕ್ಸಾಮ್ ನಡೆದಾಗ ಈ ಒಂದು ಕ್ವಶನ್ ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು TELIGRAM GROUP ಲಿಂಕನ್ನು ಕೂಡ ಕೊಟ್ಟಿರ್ತೀವಿ. ಸ್ನೇಹಿತರೆ, ನಿಮಗೆ ಪ್ರತಿ ಮಂತಿನ ಕರೆಂಟ್ ಅಫೇರ್ಸ್ ಮತ್ತು ಮಂತ್ಲಿ ವೈಸು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಮತ್ತು 6ನೇ ತರಗತಿಯಿಂದ 12ನೇ ತರಗತಿ ಇರುವಂಥ ಎಲ್ಲ ಸರ್ಕಾರಿ ಪಠ್ಯ ಪುಸ್ತಕಗಳ ವಿಡಿಯೋ ಸರಣಿಯನ್ನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಚಾನಲಲ್ಲಿ ಇದೆ, ಆ ಒಂದು ವಿಡಿಯೋನು ಕೂಡ ನೀವು ನೋಡ್ಕೋಬಹುದಾಗಿರುತ್ತೆ. ಬನ್ನಿ, ಈಗ ಈ ಒಂದು ಕ್ವಶನ್ ಪೇಪರನ್ನು ನಾವು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಮೊದಲನೇ ಒಂದು ಕ್ವಶನನ್ನು ನಾವು ನೋಡೋದಾದ್ರೆ ಸ್ನೇಹಿತರೆ, ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿಯನ್ನು ವರ್ಗಾಯಿಸಿದಂಥ ಅಧಿಕಾರಿ ಯಾರು? ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿಯನ್ನು ವರ್ಗಾಯಿಸಿದಂಥ ಅಧಿಕಾರಿ ಯಾರು ಅಂತಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಮಾರ್ಕ್ ಕಬ್ಬನ್ರವರು ಸರಿಯಾದಂಥ ಉತ್ತರ ಆಗಿರುತ್ತದೆ. ಸ್ನೇಹಿತರೆ, ನಾವು ಪ್ರತಿಯೊಂದು ಕ್ವಶನ್ಗೂ ಕೂಡ ಆನ್ಸರ್ ತಿಳಿಸ್ತಾ ಹೋಗ್ತೀವಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಬನ್ನಿ, ಈಗ ಎರಡನೇ ಒಂದು ಕ್ವಶನನ್ನು ನೋಡೋದಾದ್ರೆ, ಚಿತ್ರದುರ್ಗ ನಾಯಕ ಮನೆತನದ ಮೊದಲ ಅರಸ. ಚಿತ್ರದುರ್ಗ ನಾಯಕ ಮನೆತನದ ಮೊದಲ ಅರಸರು ಯಾರು ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಮತ್ತಿ ತಿಮ್ಮಣ್ಣ ನಾಯಕರವರು ಸರಿಯಾದಂಥ ಉತ್ತರ ಆಗಿರುತ್ತದೆ. ಮೂರನೇ ಪ್ರಶ್ನೆ, IIScಗೆ ದೇಣಿಗೆಯಾಗಿ ಭೂಮಿಯನ್ನು ನೀಡಿದವರು ಯಾರು? IIScಗೆ ದೇಣಿಗೆಯಾಗಿ ಭೂಮಿಯನ್ನು ನೀಡಿದವರು ಯಾರು? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಸರಿಯಾದಂಥ ಉತ್ತರ ಆಗಿರುತ್ತೆ. ಸ್ನೇಹಿತರೆ, ನಾವು ಇಲ್ಲಿ ತಿಳಿಸ್ತಾ ಹೋಗ್ತಿರುವಂಥ ಕ್ವಶನ್ಗಳು ಮುಂಬರಲಿರುವಂಥ ಎಕ್ಸಾಮ್ಸ್ಗಳಲ್ಲಿ ಬರುವಂಥ ಸಾಧ್ಯತೆಗಳು ಇರುತ್ತೆ. ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನೋಡೋದಾದ್ರೆ ಸ್ನೇಹಿತರೆ, ನಾನು ಇಲ್ಲಿ ಕಾಣಿಸ್ತಿರುವಂಥ ಸ್ಕ್ರೀನಲ್ಲಿರುವಂಥ ಕ್ವಶನ್ಸ್ಗಳನ್ನ ತಿಳಿಸ್ತಾ ಹೋಗ್ತೀನಿ. ಕಂಟಿನ್ಯೂಸ್ ಆಗಿ ವಿಡಿಯೋನ ಕೊನೆವರೆಗೂ ನೋಡಿ. ಎಂಟನೇ ಪ್ರಶ್ನೆ, ವೆಬ್ ಕಡತಗಳನ್ನು ಬರೆಯಲು ಏನು ಎನ್ನುತ್ತಾರೆ? ವೆಬ್ ಕಡತಗಳನ್ನು ಬರೆಯಲು ಏನು ಎನ್ನುತ್ತಾರೆ? ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋದಾದ್ರೆ ಆಪ್ಷನ್ ಬಿ HTML ಸರಿಯಾದಂಥ ಉತ್ತರ ಆಗಿರುತ್ತೆ. ಸ್ನೇಹಿತರೆ, ಈಗ ಪ್ರಸ್ತುತ ನಾವು ನೋಡೋದಾದರೆ ಕರೆಂಟ್ ಅಫೇರ್ಸ್ ಮತ್ತು ಮೆಂಟಲ್ ಎಬಿಲಿಟಿ ಮತ್ತು ಕಂಪ್ಯೂಟರ್ನ ಬಗ್ಗೆ ಹೆಚ್ಚಿನದಾಗಿ ಕೇಳ್ತಾ ಇರ್ತಾರೆ ಪ್ರಸ್ತುತ ಒಂದು ಎಕ್ಸಾಮ್ಸ್ಗಳಲ್ಲಿ. ಹಾಗಾಗಿ ನೀವು ಈ ಮೂರು ಬಗ್ಗೆನೂ ಕೂಡ ಸ್ವಲ್ಪ ಕಾನ್ಸಂಟ್ರೇಷನನ್ನು ತೋರಿಸ್ಬೇಕಾಗುತ್ತೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆಯನ್ನು ನೋಡೋದಾದರೆ, BIS hall marking ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸ್ನೇಹಿತರೆ, ಹಾಲ್ ಮಾರ್ಕಿಂಗ್ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಚಿನ್ನದ ಆಭರಣಗಳಿಗೆ ಇದು ಸಂಬಂಧಿಸಿರುತ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ 10ನೇ ಪ್ರಶ್ನೆ, ಭಾರತದಲ್ಲಿನ ಭೂಕಂಪನ ದಾಖಲೆಯ ಕೇಂದ್ರ ಇವುಗಳಲ್ಲಿ ಯಾವುದಾಗಿರುತ್ತದೆ ಅಂತಂದರೆ ಇವುಗಳಲ್ಲಿ ತಪ್ಪಾಗಿರುವಂಥ ಕೇಂದ್ರ ಯಾವುದು? ಭಾರತದಲ್ಲಿನ ಭೂಕಂಪನ ದಾಖಲೆಯ ಕೇಂದ್ರಗಳಲ್ಲಿ ಯಾವುದು ತಪ್ಪಾಗಿದೆ? ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಪ್ರಶ್ನೆ ಆಗಿರುತ್ತೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಅಲಹಾಬಾದು ಭೂಕಂಪ ದಾಖಲೆಯ ಕೇಂದ್ರ ಆಗಿರುವುದಿಲ್ಲ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆಯನ್ನು ನೋಡೋದಾದರೆ, ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ILOನ ಪ್ರಧಾನ ಕಚೇರಿ ಎಲ್ಲಿ ಕಾಣಬಹುದಾಗಿರುತ್ತದೆ? ILOನ ಪ್ರಧಾನ ಕಚೇರಿಯನ್ನು ನಾವು ಎಲ್ಲಿ ಕಾಣಬಹುದಾಗಿರುತ್ತದೆ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಜಿನೆವಾದಲ್ಲಿ ನಾವು ಕಾಣಬಹುದಾಗಿರುತ್ತದೆ. ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಿರುವಂಥ ಅಷ್ಟು ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರುತ್ತದೆ. ವಿದ್ಯಾರ್ಥಿಗಳು ಸಂಪೂರ್ಣ ಈ ಒಂದು ಮಾಹಿತಿಯನ್ನು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ನಾಲ್ಕನೇ ಪ್ರಶ್ನೆ ಈ ಕಡೆ ನೋಡೋದಾದರೆ, ಪಡುಗಡಲೊಡೆಯ ಎಂಬ ಒಂದು ಬಿರುದನ್ನು ಯಾವ ಒಂದು ರಾಜರಿಗೆ ನೀಡಲಾಗಿರುತ್ತೆ ಅಥವಾ ಯಾವ ಒಂದು ಅರಸರಿಗೆ ನೀಡಿ ಗೌರವಿಸಲಾಗಿರುತ್ತದೆ? ಪಡುಗಡಲೊಡೆಯ ಅಂತ ಯಾರಿಗೆ ನೀಡಲಾಗಿರುತ್ತದೆ ಅಂತಂದರೆ ಆಪ್ಷನ್ ಬಿ ಶಿವಪ್ಪ ನಾಯಕ ಸರಿಯಾದಂಥ ಉತ್ತರ ಆಗಿರುತ್ತದೆ. ಐದನೇ ಪ್ರಶ್ನೆ, ಔರಂಗಜೇಬಿನಿಂದ ಹುತಾತ್ಮನಾದಂಥ ಒಂದು ಸಿಖ್ಖರ ಗುರು ಯಾರು? ಔರಂಗಜೇಬಿನಿಂದ ಹುತಾತ್ಮರಾದಂಥ ಒಂದು ಸಿಖ್ಖರ ಗುರು ಯಾರು? ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಬಿ ಗುರು ತೇಜ್ ಬಹದ್ದೂರ್ ಸಿಂಗ್ ಸರಿಯಾದಂಥ ಉತ್ತರ ಆಗಿರುತ್ತದೆ. ವಿದ್ಯಾರ್ಥಿಗಳು, ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನು ನೋಡೋದಾದರೆ, ಚಿಕಣಿ ಚಿತ್ರಕಲೆ, ಈ ಒಂದು ಚಕಣಿ ಚಿತ್ರಕಲೆ ಅನ್ನುವಂಥದ್ದು ಯಾರ ಆಡಳಿತ ಅವಧಿಯಲ್ಲಿ ಹುಟ್ಟಿಕೊಂಡಿತು? ಚಿಕಣಿ ಚಿತ್ರಕಲೆ ಅಂತದ್ದು ಯಾರ ಒಂದು ಕಾಲದಲ್ಲಿ ಹುಟ್ಟಿಕೊಂಡಿತ್ತು ಅಂತಂದರೆ ಆಪ್ಷನ್ ಬಿ ಇದಕ್ಕೆ ಸರಿಯಾದಂಥ ಉತ್ತರ ಮೊಘಲರ ಕಾಲದಲ್ಲಿ ಹುಟ್ಟಿಕೊಂಡಿತ್ತು. ಇದು ಸರಿಯಾದಂಥ ಉತ್ತರ ಆಗಿರುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ. ಈ ರೀತಿ ಇಂಪಾರ್ಟೆಂಟ್ ಕ್ವಶನ್ಗಳು ಕೂಡ ಬರುತ್ತೆ ನಿಮಗೆ, ಹೊಂದಿಸಿ ಬರೆಯಿರಿ ಅಂತ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಮೊದಲನೇದಾಗಿ ಕಥಕ್ಕಳಿ, ಒಡಿಸ್ಸಿ, ಭರತನಾಟ್ಯಂ, ಕೂಚಿಪುಡಿ, ಇಷ್ಟು ಯಾವೆಲ್ಲ ಒಂದು ಸ್ಟೇಟ್ಸ್ಗೆ ಸಂಬಂಧಪಡುತ್ತೆ ಅಂತ ನೋಡಬೇಕಾಗುತ್ತೆ. ಮೊದಲನೇದಾಗಿ ಸ್ನೇಹಿತರೆ, ನೀವು ಕಥಕ್ಕಳಿ ಅನ್ನುವಂಥದ್ದು ಯಾವ ಒಂದು ಸ್ಟೇಟ್ಸಿಗೆ ಸಂಬಂಧಪಡುತ್ತೆ, ಒಡಿಸ್ಸಿಯಲ್ಲಿ ಯಾವುದು ಫೇಮಸ್ ಆಗಿರುತ್ತೆ ನೆಕ್ಸ್ಟ್ ಅಂತಂದರೆ ಒಡಿಸ್ಸಿ ನಾಟ್ಯ ಯಾವುದಕ್ಕೆ ಫೇಮಸ್ ಆಗಿರುತ್ತೆ, ಭರತನಾಟ್ಯಂ ಯಾವ ರಾಜ್ಯದಲ್ಲಿ ಫೇಮಸ್ ಆಗಿರುತ್ತದೆ, ಕೂಚಿಪುಡಿ ಯಾವ ರಾಜ್ಯದಲ್ಲಿ ಫೇಮಸ್ ಆಗಿರುತ್ತದೆ. ಇದು ಈ ಒಂದು ಕ್ವಶನ್ಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಇದಕ್ಕೆ ನಾವು ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ಆಪ್ಷನ್ ಎ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತದೆ ಸ್ನೇಹಿತರೆ. ಕಥಕ್ಕಳಿ ಅನ್ನುವಂಥದ್ದು ಕೇರಳ ಕಥಕ್ಕಳಿ ಆಗಿರುತ್ತದೆ. ನೆಕ್ಸ್ಟ್ ಒಡಿಸ್ಸಿ ಅನ್ನೋದು ಒಡಿಸ್ಸಾಗೆ ಸಂಬಂಧಪಟ್ಟಿರುತ್ತದೆ. ನೆಕ್ಸ್ಟ್ ಭರತನಾಟ್ಯಂ ಅನ್ನೋದು ತಮಿಳುನಾಡಿಗೆ ಸಂಬಂಧಪಟ್ಟಿರುತ್ತದೆ. ಕೂಚುಪುಡಿ ಅನ್ನೋದು ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ, ನೀವು ಒಂದ್ಸಲ ನೋಡ್ಕೋಬಹುದಾಗಿರುತ್ತದೆ. ನೆಕ್ಸ್ಟ್ ನಾವು ಈ ಕಡೆ ಬಂದು ನೋಡೋದಾದರೆ 12ನೇ ಪ್ರಶ್ನೆಯನ್ನು ನೋಡೋದಾದರೆ, ಕೈಲಾಸ ಮತ್ತು ಮಾನಸ ಸರೋವರ ಮಧ್ಯ ಭೂ ಮಾರ್ಗವನ್ನು ಉಂಟು ಮಾಡಿರುವಂಥ ಕಣಿವೆ ಮಾರ್ಗ ಯಾವುದು? ಕೈಲಾಸ ಮತ್ತು ಮಾನಸ ಸರೋವರದ ಮಧ್ಯೆ ಭೂಮಾರ್ಗವನ್ನು ಉಂಟು ಮಾಡಿರುವಂಥ ಒಂದು ಕಣಿವೆ ಯಾವುದು? ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋದಾದ್ರೆ ಆಪ್ಷನ್ ಡಿ ನಾಥುಲಾ ಪಾಸ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತದೆ. ನೆಕ್ಸ್ಟ್ 13ನೇ ಪ್ರಶ್ನೆಯನ್ನು ನೋಡೋದಾದರೆ, ಭೂಮಿಯು ತನ್ನ ಸ್ವಂತ ಅಕ್ಷೆಯಲ್ಲಿಯೇ ವಾಲದಿದ್ದಾಗ ಈ ಒಂದು ಯಾವುದು ಸಂಬಂಧಪಡುತ್ತದೆ? ಈ ಕೆಳಗಿನವುಗಳಲ್ಲಿ ಯಾವುದು ಸಂಬಂಧಪಡುತ್ತದೆ? ಭೂಮಿಯು ತನ್ನ ಸ್ವಂತ ಅಕ್ಷರೇಖೆಯಲ್ಲಿ ವಾಲದಿದ್ದಾಗ ಈ ಒಂದು ಕೆಳಗಿನ ಯಾವ ಒಂದು ಸಂಬಂಧ ಪಡುತ್ತದೆ ಅಂತ ಅನ್ನೋದಾದರೆ ನೋಡೋದಾದರೆ ಆಪ್ಷನ್ ಬಿ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತದೆ. ಋತುಗಳಲ್ಲಿ ಬದಲಾವಣೆ ಇರುವುದಿಲ್ಲ. ಋತುಗಳಲ್ಲಿ ಬದಲಾವಣೆ ಇರುವುದಿಲ್ಲ ಅಂತಂದರೆ ಭೂಮಿಯು ತನ್ನ ಅಕ್ಷರೇಖೆಯಲ್ಲಿ ವಾಲಿದರೆ ಋತುಗಳು ಬದಲಾವಣೆ ಆಗುತ್ತೆ. ಇಲ್ಲಿ ವಾಲುವುದಿಲ್ಲ ಅಂತ ಕೇಳಿದರೆ ಹಾಗಾಗಿ ಋತುಗಳು ಬದಲಾವಣೆಯಾಗುವುದಿಲ್ಲ ಅಂತ ಸರಿಯಾದಂಥ ಉತ್ತರವನ್ನು ನಾವು ನೋಡಬೇಕಾಗಿರುತ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆಯನ್ನು ನೋಡೋದಾದರೆ, ಸೂರ್ಯಗ್ರಹಣದ ಪೂರ್ಣತೆಯು ಕೇವಲ ಕೆಲವು ಭಾಗಗಳಲ್ಲಿ ಸೀಮಿತವಾಗಿದೆ ಏಕೆಂದರೆ ಅಂತಂದರೆ ಸೂರ್ಯಗ್ರಹಣವು ಕೇವಲ ಕೆಲವು ಭಾಗಗಳಲ್ಲಿ ಸೀಮಿತವಾಗಿರುತ್ತದೆ. ಇದಕ್ಕೆ ನಾವು ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ಇಲ್ಲಿ ಸ್ನೇಹಿತರ ಆಪ್ಷನ್ ಎ ಸರಿಯಾದಂಥ ಉತ್ತರ ಆಗಿರುತ್ತದೆ. ಭೂಮಿಯ ಮೇಲೆ ಬೀಳುವ ಚಂದ್ರನ ನೆರಳಿನ ಗಾತ್ರ ಭೂಮಿಯ ಮೇಲ್ಮೈ ಹೋಲಿಸಿದರೆ ಚಿಕ್ಕದಾಗಿರುತ್ತದೆ ಅಂತಂದರೆ ಸ್ನೇಹಿತರೆ ನಿಮಗೆ ಚಂದ್ರಗ್ರಹಣ ಯಾವ ರೀತಿ ಆಗುತ್ತದೆ ಮತ್ತು ಸೂರ್ಯಗ್ರಹಣ ಯಾವ ರೀತಿ ಆಗುತ್ತದೆ ಅಂತ ಗೊತ್ತಿರಬೇಕಾಗತ್ತೆ ನಿಮಗೆ ಮೊದಲನೇದಾಗಿ. ಸ್ನೇಹಿತರೆ, ನಾವು ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ 15ನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಆಕ್ಸಿಸ್ ಬ್ಯಾಂಕ್ ಎಂದು ಹೆಸರು ಬದಲಾವಣೆಗೊಂಡಿರುವಂಥ ಬ್ಯಾಂಕ್ ಯಾವುದು? ಆಕ್ಸಿಸ್ ಬ್ಯಾಂಕ್ ಎಂದು ಹೆಸರು ಬದಲಾವಣೆಗೊಂಡಂಥ ಬ್ಯಾಂಕ್ ಯಾವುದು? ಈಗ ಪ್ರಸ್ತುತ ಆಕ್ಸಿಸ್ ಬ್ಯಾಂಕ್ ಆಗಿರುತ್ತದೆ. ಈ ಹಿಂದೆ ಯಾವ ಒಂದು ಬ್ಯಾಂಕ್ ಆಗಿ ನೇಮಕವಾಗಿರುತ್ತದೆ ಅಂತಂದರೆ ಸ್ನೇಹಿತರ ಆಪ್ಷನ್ ಬಿ UTI bank ಆಗಿ ಅದು ನೇಮಕಗೊಂಡಿರುತ್ತದೆ. ಸ್ನೇಹಿತರೆ, ಆಕ್ಸಿಸ್ ಬ್ಯಾಂಕ್ ಮೊದಲನೇದಾಗಿ UTI bank ಆಗಿ ನೇಮಕಗೊಂಡಿರುತ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆಯನ್ನು ನೋಡಿದ್ರೆ ಸ್ನೇಹಿತರೆ, ಬ್ಯಾಂಕ್ ದರ ಅಂತಂದರೆ ಬ್ಯಾಂಕ್ ರೇಟ್ ಎಂದರೇನು? ಬ್ಯಾಂಕ್ ರೇಟ್ ಎಂದರೇನು ಸ್ನೇಹಿತರೆ? ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಕನಾಮಿಕ್ಸು ಕೂಡ ತುಂಬ ಇಂಪಾರ್ಟೆಂಟ್ ಆಗಿ ಕೇಳಲಾಗಿರುತ್ತದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ರಿಸರ್ವ್ ಬ್ಯಾಂಕ್ ವಾಣಿಜ್ಯ ಬ್ಯಾಂಕ್ಗಳಿಗೆ ನೀಡುವಂಥ ಒಂದು ಸಾಲದ ಮೇಲಿನ ಬಡ್ಡಿ ದರ ಆಗಿರುತ್ತದೆ. ಸ್ನೇಹಿತರೆ, ರಿಸರ್ವ್ ಬ್ಯಾಂಕ್ ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವಂಥ ಸಾಲದ ಮೇಲಿನ ಒಂದು ಬಡ್ಡಿ ದರವನ್ನು ನಾವು ಬ್ಯಾಂಕ್ ರೇಟ್ ಎಂದು ಕರೆಯುತ್ತೇವೆ. ನೆಕ್ಸ್ಟ್ 17ನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಸರ್ಕಾರದ ಒಟ್ಟು ಆದಾಯಕ್ಕಿಂತ ಒಟ್ಟು ಖರ್ಚು ಹೆಚ್ಚಾದರೆ ಅದು ಡ್ಯಾಶ್ ಆಗಿರುತ್ತದೆ. ಸರ್ಕಾರದ ಒಟ್ಟು ಆದಾಯಕ್ಕಿಂತ ಅದರ ಒಂದು ಖರ್ಚು ಹೆಚ್ಚಾದರೆ ಅದನ್ನ ಏನಂತ ಕರೀತಾರೆ ಅಂತಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮುಂಗಡ ಪತ್ರದ ಕೊರತೆ ಅಂತ ಕರೆಯಲಾಗುತ್ತದೆ. ನೆಕ್ಸ್ಟ್ ನಾವು 23ನೇ ಪ್ರಶ್ನೆಯನ್ನು ನೋಡಿದರೆ, 23ನೇ ಪ್ರಶ್ನೆ ನೋಡೋದಾದರೆ ಅಲ್ಜೀಮೀರ್ ಕಾಯಿಲೆಯು ಯಾವ ಒಂದು ದೇಹದ ಭಾಗದ ಮೇಲೆ ಪರಿಣಾಮವನ್ನು ಬೀರುತ್ತದೆ ಅಂತಂದರೆ ಆಪ್ಷನ್ ಎ ಸರಿಯಾದಂಥ ಉತ್ತರ ಮೆದುಳು ಆಗಿರುತ್ತದೆ. ಸ್ನೇಹಿತರೆ, ಸೈನ್ಸು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗ್ತಾ ಇದೆ. ನೆಕ್ಸ್ಟ್ ನೋಡೋದಾದರೆ 24ನೇ ಪ್ರಶ್ನೆ, ಬೈಜಿಕ ವಿದಳನವನ್ನು ಯಾರು ಕಂಡುಹಿಡಿದರು? ಬೈಜಿಕ ವಿದಳನವನ್ನು ಯಾರು ಕಂಡುಹಿಡಿಯುತ್ತಾರೆ ಅಂತಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಆಟೋಹಾನ್ ಮತ್ತು ಫ್ರಿಜ್ ಸ್ಟ್ಯಾನ್ಮನ್ ರವರು ಕಂಡುಹಿಡಿಯುತ್ತಾರೆ. ಆಪ್ಷನ್ ಎ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತದೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
25ನೇ ಪ್ರಶ್ನೆಯನ್ನು ನೋಡೋದಾದರೆ, ಒಂದು ರಾಜ್ಯದ ಸಾದಿಲ್ವಾರ್ ನಿಧಿಯನ್ನು ಸ್ಥಾಪಿಸುವವರು ಯಾರು? ಒಂದು ರಾಜ್ಯದ ಸಾದಿಲ್ವಾರ್ ನಿಧಿಯನ್ನು ಸ್ಥಾಪಿಸುವವರು ಯಾರಾಗಿರುತ್ತಾರೆ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ರಾಜ್ಯ ವಿಧಾನಸಭೆ ಸರಿಯಾದಂಥ ಉತ್ತರ ಆಗಿರುತ್ತದೆ. ಸ್ನೇಹಿತರೆ, ನಾವು ಇಲ್ಲಿ ತಿಳಿಸ್ತಿರುವಂಥ ಕ್ವಶನ್ಗಳು ಮುಂಬರಲಿರುವಂಥ CAR DAR civil police constable ಎಕ್ಸಾಮ್ಸ್ಗಳಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋದಾದರೆ ನಾವು ಸ್ನೇಹಿತರೆ 18ನೇ ಪ್ರಶ್ನೆ ಆಗಿರುತ್ತದೆ. 18ನೇ ಪ್ರಶ್ನೆ, ಅಶೋಕನ ಕುರಿತು ಮಸ್ಕಿ ಶಾಸನ ಪತ್ತೆ ಮಾಡಿದವರು ಯಾರು? ಅಶೋಕನ ಕುರಿತು ಮಸ್ಕಿ ಶಾಸನವನ್ನು ಪತ್ತೆ ಮಾಡಿದವರು ಯಾರು? ಸ್ನೇಹಿತರೆ, ಅಶೋಕನ ಮೊದಲ ಶಾಸನ ಅಂತಂದರೆ ಮಸ್ಕಿ ಶಾಸನ ಆಗಿರುತ್ತದೆ. ಅದನ್ನು ಪತ್ತೆ ಮಾಡಿದವರು ಯಾರು ಅಂತಂದರೆ ಆಪ್ಷನ್ ಬಿ ಚಾರ್ಲ್ಸ್ ಬೇಡನ್ ಅನ್ನುವಂಥವ್ರು ಇದನ್ನು ಪತ್ತೆಯನ್ನು ಮಾಡಲಾಗುತ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ಭಾರತದ ಶೇಕ್ಸ್ಪಿಯರ್ ಎಂದು ಯಾರನ್ನ ನಾವು ಕರೆಯುತ್ತೇವೆ? ಭಾರತದ ಶೇಕ್ಸ್ಪಿಯರ್ ಎಂದು ನಾವು ಯಾರನ್ನ ಕರೆಯುತ್ತೇವೆ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಕಾಳಿದಾಸ ಸರಿಯಾದಂಥ ಉತ್ತರ ಆಗಿರುತ್ತದೆ. ನೆಕ್ಸ್ಟ್ 20ನೇ ಪ್ರಶ್ನೆಯನ್ನು ನೋಡೋದಾದರೆ, ವಿಧಾನಸಭೆಯ ಸದಸ್ಯರೊಬ್ಬರು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಇವರಿಗೆ ನೀಡಲಾಗುತ್ತದೆ? ವಿಧಾನಸಭೆಯ ಸದಸ್ಯರೊಬ್ಬರು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ನೀಡಲಾಗುತ್ತದೆ ಅಂತಂದರೆ ಆಪ್ಷನ್ ಎ ಸರಿಯಾದಂಥ ಉತ್ತರ, ಆ ಸಭೆಯ ಸಭಾಪತಿಗಳಿಗೆ ಅವರು ನೀಡಲಾಗಿರುತ್ತದೆ. ಸ್ನೇಹಿತರೆ, ಇಲ್ಲಿ ತುಂಬ ಜನ ವಿದ್ಯಾರ್ಥಿಗಳು ನೀವು ರಾಜ್ಯಪಾಲರು ಅಂತ ಕನ್ಫ್ಯೂಸ್ ಆಗಬೇಡಿ. ಆಪ್ಷನ್ ಎ ಸರಿಯಾದಂಥ ಉತ್ತರ ಆಗಿರುತ್ತದೆ.
21ನೇ ಪ್ರಶ್ನೆಯನ್ನು ನೋಡಿದರೆ, ಸಾಮಾನ್ಯವಾಗಿ ವಿದ್ಯುತ್ ಬಲ್ಪನ್ನು ಆಯಸ್ಸನ್ನು ಹೆಚ್ಚಿಸುವಂಥ ಒಂದು ಬಲ್ಬ್ ಒಳಗಡೆ ಇರುವಂಥ ಯಾವ ಒಂದು ಅನಿಲವನ್ನು ತುಂಬಿರುತ್ತಾರೆ? ಅನಿಲ ಯಾವುದು ಅಂತ ಇಲ್ಲಿ ಕ್ವಶನ್ ಆಗಿರುತ್ತದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಸಾರಜನಕ ಸರಿಯಾದಂಥ ಉತ್ತರ ಆಗಿರುತ್ತದೆ. ಆದರೆ ಅದರಲ್ಲಿ ಬಳಸುವಂಥ ಒಂದು ತಂತಿ ಯಾವುದಾಗಿರುತ್ತದೆ ಅಂತಂದರೆ ಟಂಗ್ಸ್ಟನ್ ತಂತಿ ಅಂತ ಕರೆಯಲಾಗುತ್ತದೆ. ಆ ಒಂದು ಟಂಗ್ಸ್ಟನ್ ತಂತಿಯಿಂದ ಅದು ಬೆಳಗುತ್ತದೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದ್ರೆ 26ನೇ ಪ್ರಶ್ನೆ ಆಗಿರುತ್ತದೆ ಸ್ನೇಹಿತರೆ. 26ನೇ ಪ್ರಶ್ನೆ, ಸಾಮಾನ್ಯವಾಗಿ ರಾಜ್ಯ ವಿಧಾನ ಪರಿಷತ್ತಿನ ಸಂಖ್ಯಾಬಲ ಎಷ್ಟಾಗಿರುತ್ತದೆ? ಸಾಮಾನ್ಯವಾಗಿ ರಾಜ್ಯ ವಿಧಾನ ಪರಿಷತ್ತಿನ ಸಂಖ್ಯಾಬಲ ಎಷ್ಟಾಗಿರುತ್ತದೆ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ವಿಧಾನ ಸದಸ್ಯರ 1/3ರಷ್ಟು ಇಲ್ಲಿ ಆಯ್ಕೆಯನ್ನು ಆಗಿರುತ್ತಾರೆ. ಇದಕ್ಕಾಗಿ ಇದನ್ನು ರಾಜ್ಯ ವಿಧಾನ ಪರಿಷತ್ತಿನ ಸಂಖ್ಯಾಬಲ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ 27ನೇ ಪ್ರಶ್ನೆ, ಉಚ್ಚ ನ್ಯಾಯಾಲಯವು ಇರುವಂಥದ್ದು ಒಂದು ಯಾವ ಪಟ್ಟಿಗೆ ಸೇರುತ್ತದೆ? ಉಚ್ಚ ನ್ಯಾಯಾಲಯ ಯಾವ ಒಂದು ಪಟ್ಟಿಗೆ ಸೇರುತ್ತದೆ ಸ್ನೇಹಿತರೆ? ಇದಕ್ಕೆ ಆಪ್ಷನ್ ಸಿ ಕೇಂದ್ರ ಪಟ್ಟಿ ಸರಿಯಾದಂಥ ಉತ್ತರ ಆಗಿರುತ್ತದೆ. ಕೇಂದ್ರ ಪಟ್ಟಿಗಳಲ್ಲಿ ಯಾವುದೆಲ್ಲ ವಿಷಯಗಳು ಬರುತ್ತೆ, ರಾಜ್ಯ ಪಟ್ಟಿಗಳಲ್ಲಿ ಯಾವೆಲ್ಲ ವಿಷಯಗಳು ಬರುತ್ತದೆ ಮತ್ತು ಸಮವರ್ತಿ ಪಟ್ಟಿಗಳಲ್ಲಿ ಯಾವ ವಿಷಯ ಬರುತ್ತದೆ, ಈ ಒಂದು ಕೇಂದ್ರ ಪಟ್ಟಿ ಎಷ್ಟನೇ ಅನುಸೂಚಿಯಲ್ಲಿ ಬರುತ್ತದೆ ಅಂತಲೂ ಕೂಡ ನೀವು ಕಂಪ್ಲೀಟ್ ಆದಂಥ ಮಾಹಿತಿ ಸಂವಿಧಾನದಲ್ಲಿ ನೀವು ತಿಳ್ಕೋಬಹುದಾಗಿರುತ್ತದೆ. ಮುಂದಿನ 28ನೇ ಪ್ರಶ್ನೆಯನ್ನು ನೋಡೋದಾದರೆ ಸ್ನೇಹಿತರೆ, ಮುನಿಸಿಪಾಲಿಟಿ ಮತ್ತು ಪಂಚಾಯಿತಿಗಳ ಯೋಜನೆಗಳನ್ನು ರೂಪಿಸುವವರು ಯಾರಾಗಿರುತ್ತಾರೆ? ಮುನಿಸಿಪಾಲಿಟಿ ಮತ್ತು ಪಂಚಾಯಿತಿಗಳ ಯೋಜನೆಯನ್ನು ರೂಪಿಸುವವರು ಯಾರಾಗಿರುತ್ತಾರೆ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಜಿಲ್ಲಾ ಯೋಜನಾ ಸಮಿತಿ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ. ಆಪ್ಷನ್ ಬಿ ಜಿಲ್ಲಾ ಯೋಜನಾ ಸಮಿತಿ ಸರಿಯಾದಂಥ ಉತ್ತರ ಆಗಿರುತ್ತದೆ. 29ನೇ ಪ್ರಶ್ನೆಯನ್ನು ನೋಡಿದ್ರೆ, ಚೂಯಿಂಗ್ ಗಮ್ಮನ್ನು ಮೂಲ ವಸ್ತುವನ್ನು ಯಾವುದರಿಂದ ಪಡೆಯಲಾಗುತ್ತದೆ? ಚೂಯಿಂಗ್ ಗಮ್ ಈಗ ತುಂಬ ಜನ ವಿದ್ಯಾರ್ಥಿಗಳು ಬಬಲ್ ಗಮ್ ಅಥವಾ ಚೂಯಿಂಗ್ ಗಮ್ ಅಂತ ಗೊತ್ತಿರುತ್ತೆ. ಇದು ಈ ಒಂದು ವಸ್ತುವಿನ ಮೂಲ ವಸ್ತು ಯಾವುದಾಗಿರುತ್ತದೆ? ಇದರ ಒಂದು ಮೂಲ ವಸ್ತುವನ್ನು ನೋಡಿದ್ರೆ ಆಪ್ಷನ್ ಸಿ ಸಪೋಟಾ ಗಿಡದ ಹಾಲಿನಿಂದ ಈ ಒಂದು ದ್ರವವನ್ನು ಮಾಡಿ ಆ ಒಂದು ದ್ರವದಿಂದ ಈ ಒಂದು ಚೂಯಿಂಗ್ ಗಮ್ಮನ್ನು ಪಡೆಯಲಾಗುತ್ತದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದಂಥ ಉತ್ತರ ಆಗಿರುತ್ತದೆ. ಸ್ನೇಹಿತರೆ, ತುಂಬ ಜನ ವಿದ್ಯಾರ್ಥಿಗಳು ನೀವು ಸೈನ್ಸಲ್ಲೂ ಕೂಡ ವೀಕ್ ಇರ್ತೀರ. ಹಾಗಾಗಿ ನೀವು ಸೈನ್ಸನ್ನು ಕೂಡ ಸ್ವಲ್ಪ ಅತಿ ಹೆಚ್ಚಾಗಿ ಓದ್ಕೋಬೇಕಾಗಿರುತ್ತೆ. ಕರೆಂಟ್ ಅಫೇರ್ಸು ಮತ್ತು 6ನೇ ತರಗತಿಯಿಂದ 12ನೇ ತರಗತಿ ಇರುವಂಥ ಎಲ್ಲ ಸರ್ಕಾರಿ ಪಠ್ಯ ಪುಸ್ತಕಗಳ ವಿಡಿಯೋ ಸರಣಿಯನ್ನು ಆಲ್ರೆಡಿ ನಮ್ಮ ಚಾನಲಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನನಗೂ 50 ಮಾರ್ಕ್ಸಿಂದು ಮಾತ್ರ ಅಂತಂದರೆ 50 ಕ್ವಶನ್ಸ್ಗಳನ್ನ ಮಾತ್ರ ಬಿಡಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ 50 ಕ್ವಶನ್ಸ್ಗಳನ್ನ ಬಿಡಿಸ್ತಾ ಇರ್ತೀನಿ. ಸ್ನೇಹಿತರೆ, ಪ್ರತಿನಿತ್ಯ ನಮ್ಮ ಚಾನಲಲ್ಲಿ ಕರೆಂಟ್ ಅಫೇರ್ಸ್ ನಿಮಗೆ ಸಂವಿಧಾನ, ಭೂಗೋಳಶಾಸ್ತ್ರ, ಇತಿಹಾಸ ಮತ್ತು 6ನೇ ತರಗತಿಯಿಂದ 12ನೇ ತರಗತಿ ಇರುವಂಥ ಎಲ್ಲ ಪಠ್ಯಪುಸ್ತಕಗಳ ವಿಡಿಯೋ ಸರಣಿಯನ್ನು ಹಾಕ್ತಾ ಇರ್ತೀವಿ. ಹೊಸದಾಗಿ ನೋಡ್ತಿರುವಂಥ ಅಭ್ಯರ್ಥಿಗಳಾಗಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ TELIGRAM GROUP ಕೂಡ ಇದೆ, ಅಲ್ಲೂ ಕೂಡ ಜಾಯ್ನ್ ಆಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ನಾವು ಮುಂದಿನ ಪ್ರಶ್ನೆಯನ್ನು ನೋಡಿದರೆ ಪ್ರಶ್ನೆ ಸಂಖ್ಯೆ 30 ಆಗಿರುತ್ತದೆ.
ಕೇಸರಿಯು ಡ್ಯಾಶ್ನಿಂದ ತೆಗೆಯಲ್ಪಡುತ್ತದೆ. ಕೇಸರಿಯು ಯಾವುದರಿಂದ ತೆಗೆಯಲ್ಪಡುತ್ತದೆ? ಸ್ನೇಹಿತರೆ, ಇಲ್ಲಿ ತುಂಬ ಜನ ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗ್ತಾರೆ ಬೇರಿನಿಂದ ಅಂತ. ಆದರೆ ಇದು ಬೇರಿನಿಂದ ಅಲ್ಲ ಸ್ನೇಹಿತರೆ, ಕೇಸರಿಯು ಆಪ್ಷನ್ ಸಿ ಹೂವಿನಿಂದ ಪಡೆಯಲಾಗುತ್ತದೆ. ಕೇಸರಿಯು ಹೂವಿನಿಂದ ಪಡೆಯಲಾಗುತ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ 31ನೇ ಪ್ರಶ್ನೆ, ಸ್ಕಿಜೋಫೀನಿಯಾ ಎಂಬುವಂಥದ್ದು ಒಂದು ಯಾವ ಕಾಯಿಲೆ ಆಗಿರುತ್ತದೆ? ಸ್ಕಿಜೋಫೀನಿಯಾ 31ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಆಪ್ಷನ್ ಸಿ ಕಾರ್ಯ ಸಂಬಂಧಿತ ಮನೋರೋಗ. ಕಾರ್ಯ ಸಂಬಂಧಿತ ಮನೋರೋಗ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಸೊಳ್ಳೆಗಳು ಈ ಕೆಳಗಿನ ಯಾವುದರಿಂದ ಆಕರ್ಷಿಸಲ್ಪಡುತ್ತದೆ? ಸೊಳ್ಳೆಗಳು ಈ ಕೆಳಗಿನ ಯಾವುದರಿಂದ ಆಕರ್ಷಿಸಲ್ಪಡುತ್ತದೆ? ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋದು ಆಪ್ಷನ್ ಬಿ CO2 ಇಂದ ಆಕರ್ಷಿಸಲ್ಪಡುತ್ತದೆ. ಆಪ್ಷನ್ ಬಿ ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ 33ನೇ ಪ್ರಶ್ನೆಯನ್ನು ನೋಡಿದ್ರೆ ಸ್ನೇಹಿತರೆ, ಇದು ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿರುತ್ತದೆ. ಸಂವಿಧಾನದ 73ನೇ ತಿದ್ದುಪಡಿ 243I ಈ ಒಂದು ಅನುಚ್ಛೇದವು ಯಾವುದಕ್ಕೆ ಸಂಬಂಧಿಸಿದೆ? ಸ್ನೇಹಿತರೆ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ, ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿರುತ್ತದೆ. ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ತುಂಬ ಜನ ವಿದ್ಯಾರ್ಥಿಗಳು ಈ ಒಂದು ಕನ್ಫ್ಯೂಸ್ ಆಗ್ತಾರೆ ಈ ಒಂದು ಕ್ವಶನ್ಗೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಹಣಕಾಸು ಆಯೋಗದ ರಚನೆ ಆಗಿರುತ್ತದೆ. ಸ್ನೇಹಿತರೆ, ಹಣಕಾಸು ಆಯೋಗದ ರಚನೆಯಾಗಿರುತ್ತದೆ. 73ನೇ ತಿದ್ದುಪಡಿಯ 243 ಐನಲ್ಲಿ ಹಣಕಾಸು ಆಯೋಗದ ರಚನೆ ಬಗ್ಗೆ ತಿಳಿಸಲಾಗುತ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡಿದರೆ 39ನೇ ಪ್ರಶ್ನೆ, ಕೆಳಗಿನ ದೇಶ ಹಾಗೂ ಅಲ್ಲಿನ ಬುಡಕಟ್ಟು ಜನಾಂಗದ ಬಗ್ಗೆ ಸರಿಯಾದ ಹೊಂದಾಣಿಕೆ ಮಾಡಿ ಇಲ್ಲಿ ಬರೆಯಬೇಕಾಗುತ್ತೆ. ಸ್ನೇಹಿತರೆ, ಆ ಒಂದು ದೇಶಗಳು ಯಾವುದು ಮತ್ತು ಅಲ್ಲಿರುವಂಥ ಬುಡಕಟ್ಟು ಜನಾಂಗಗಳು ಯಾವುದು, ಇದನ್ನು ನೀವು ಕ್ಲೀನಾಗಿ ನೋಡಿ ಇಲ್ಲಿ ಹೊಂದಿಸಿ ಬರೆಯಬೇಕಾಗಿರುತ್ತದೆ. ಇದಕ್ಕೆ ನೋಡೋದಾದರೆ ಇದಕ್ಕೆ ಸರಿಯಾದಂಥ ಉತ್ತರ, ತುಂಬ ಜನ ವಿದ್ಯಾರ್ಥಿಗಳು ನಾವು ಕ್ವಶನ್ ಆನ್ಸರ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಮಾಡಬೇಕು ಅಂತಂದರೆ ನಮ್ಮ ವಿಡಿಯೋನ ಪೌಸ್ ಮಾಡಿ ನೀವು ಟಿಕ್ ಮಾಡಿಕೊಂಡು ನಂತರ ಯಾವುದು ಸರಿ ಉತ್ತರ ಅಂತ ಟಿಕ್ ಮಾಡಿ ನಿಮಗೆ ಗೆಸ್ ಯಾವುದು ಇರುತ್ತೆ ಅದನ್ನ ಗೆಸ್ಸಿಗೆ ಹಾಕಿ ನಂತರ ನಮ್ಮ ವಿಡಿಯೋನ ಪ್ಲೇ ಮಾಡಿ ನೋಡಿ. ಆ ಉತ್ತರ ಸರಿಯಾಗಿದ್ದರೆ ನೀವು ಎಷ್ಟು ಕ್ವಶನ್ಗೆ ಎಷ್ಟು ಉತ್ತರ ಸರಿ ಮಾಡಿದ್ದೀರಾ ಅಂತ ಒಂದ್ಸಲ ನೀವು ನೋಡ್ಕೋಬೇಕಾಗತ್ತೆ. ಮೊದಲನೇದಾಗಿ ನೋಡ್ಕೋಬೇಕಾಗಿರುವಂಥದ್ದು ಏನು ಅಂತಂದರೆ, ನೀವು ಹೊಸದಾಗಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿರುವಂಥವ್ರು ಮೊದಲನೇ ಪ್ರಶ್ನೆಗಳನ್ನು ನೀವು ಸರಿ ಉತ್ತರ ಮಾಡಿದೀವೋ ಇಲ್ವೋ ಅಂತ ನೋಡ್ಕೋಬೇಕಾಗತ್ತೆ. ಟೈಮಿಂಗ್ಸ್ ನಿಮಗೆ ಇಂಪಾರ್ಟೆಂಟ್ ಆಗಲ್ಲ. ನಂತರ ನಿಮಗೆ ಎಕ್ಸ್ಪೀರಿಯನ್ಸ್ ಆದಂಗೆ ಟೈಮಿಂಗ್ಸನ್ನು ಕೂಡ ಮ್ಯಾನೇಜ್ ಮಾಡಬೇಕಾಗುತ್ತೆ. ನೀವು ನೆಗೆಟಿವ್ ಕಡಿಮೆ ಮಾಡಬೇಕಾಗುತ್ತೆ. ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ 40ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಕಂಚಿಕಲ್ ಜಲಪಾತವನ್ನು ಸೃಷ್ಟಿಸುವಂಥ ಒಂದು ನದಿ ಯಾವುದಾಗಿರುತ್ತದೆ? ಕಂಚಿಕಲ್ ಜಲಪಾತವನ್ನು ಸೃಷ್ಟಿಸುವಂಥ ನದಿ ಯಾವುದಾಗಿರುತ್ತದೆ ಅಂತಂದರೆ ಸ್ನೇಹಿತರೆ, ಪೂರ್ವಕ್ಕೆ ಹರಿಯುವ ನದಿಗಳು, ಪಶ್ಚಿಮಕ್ಕೆ ಹರಿಯುವ ನದಿಗಳು ಮತ್ತು ನದಿಗಳ ಒಂದು ಉಪನದಿಗಳು ಯಾವುದು, ಇವೆಲ್ಲವನ್ನು ಕೂಡ ನೀವು ತಿಳ್ಕೊಬೇಕಾಗಿರುತ್ತೆ. ಕಂಚಿಕಲ್ ಜಲಪಾತವನ್ನು ಸೃಷ್ಟಿಸುವಂಥ ನದಿ ಯಾವುದು ಅಂತಾರೆ ಆಪ್ಷನ್ ಎ ವರಾಹಿ ನದಿಯಾಗಿರುತ್ತದೆ. ಆಪ್ಷನ್ ಎ ವರಾಹಿ ನದಿ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತದೆ. 41ನೇ ಪ್ರಶ್ನೆಯನ್ನು ನೋಡೋದಾದರೆ, ಭೂಕಂಪದ ಯಾವ ಅಂಶಗಳು ಭೂಮಿ, ಅನಿಲ ಮತ್ತು ಜಲಭಾಗಗಳನ್ನು ಸಮತಲವಾಗಿ ಚಲಿಸುವುದರ ಮೂಲಕ ವಸ್ತುಗಳನ್ನು ಹಿಂದಕ್ಕೆ ಮುಂದಕ್ಕೆ ಚಲಿಸುವಂತೆ ಮಾಡುತ್ತದೆ? ಸ್ನೇಹಿತರೆ, ಇದು ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ತುಂಬ ಜನ ವಿದ್ಯಾರ್ಥಿಗಳು ಇಂತಹ ಪ್ರಶ್ನೆಗಳನ್ನು ನೀವು ಮೊದಲಿಗೆ ನೋಡ್ಕೋಬೇಕಾಗತ್ತೆ. ಇದು ಯಾವ ಅಲೆಗಳು ಅಂತ ಕೇಳಲಾಗುತ್ತದೆ. ಪ್ರಥಮ ಅಲೆ, ದ್ವಿತೀಯ ಅಲೆ ಅಥವಾ ತೃತೀಯ ಅಲೆ ಈ ರೀತಿ ಕೇಳಲಾಗುತ್ತದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ, ಪ್ರಾಥಮಿಕ ಅಲೆಗಳು ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆಗಳನ್ನು ಇಲ್ಲಿ ನೋಡೋದಾದರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, 34ನೇ ಪ್ರಶ್ನೆಯನ್ನು ನಾವು ನೋಡೋದ, ಈ ಕೆಳಗಿನವುಗಳಲ್ಲಿ ಯಾವ ಅಧಿಕಾರವು ಕೇಂದ್ರ ಸರ್ಕಾರದ ಪಟ್ಟಿಯಲ್ಲಿಲ್ಲ? ಈ ಕೆಳಗಿನ ಯಾವ ಅಧಿಕಾರವು ಕೇಂದ್ರ ಸರ್ಕಾರದ ಪಟ್ಟಿಯಲ್ಲಿಲ್ಲ ಅಂತ 34ನೇ ಪ್ರಶ್ನೆ ಆಗಿರುತ್ತದೆ. ಇದಕ್ಕೆ ನಾವು ನೋಡೋದಾದ್ರೆ ಆಪ್ಷನ್ ಡಿ ಸಾರ್ವಜನಿಕರ ಪಡಿತರ ವ್ಯವಸ್ಥೆ. ಸಾರ್ವಜನಿಕರ ಪಡಿತರ ವ್ಯವಸ್ಥೆಯು ಕೇಂದ್ರ ಸರ್ಕಾರದ ಪಟ್ಟಿಯಲ್ಲಿರುವುದಿಲ್ಲ. ನೆಕ್ಸ್ಟ್ 35ನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಸಂವಿಧಾನದ ಕೆಳಗೆ ಉಳಿಕೆ ಅಧಿಕಾರಗಳು ಇರುವುದು. ಸಂವಿಧಾನ ಕೆಳಗೆ ಉಳಿಕೆ ಅಧಿಕಾರಗಳು ಯಾವುದೋ ಒಂದು ಅಂಡರಲ್ಲಿ ಬರುತ್ತದೆ ಅಂತಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸಂಸತ್ತಿನಗೆ ಅಂಡರಲ್ಲಿ ಬರುತ್ತದೆ, ಸಂಸತ್ತಿನ ಅಂಡರಲ್ಲಿ ಬರುತ್ತದೆ ಅಂತಲೂ ಕೂಡ ತಿಳಿಸಲಾಗಿದೆ. 36ನೇ ಪ್ರಶ್ನೆ, ಸಂವಿಧಾನದಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ಹಂಚಿಕೆಯನ್ನು ತಿಳಿಸುವಂಥ ಒಂದು ಅಧಿಸೂಚಿ ಅನುಸೂಚಿ ಯಾವುದು? ಸಂವಿಧಾನದಲ್ಲಿ ರಾಜ್ಯ ಮತ್ತು ಕೇಂದ್ರಗಳ ನಡುವಿನ ಅಧಿಕಾರವನ್ನು ಹಂಚಿಕೆ ಮಾಡಿರುವಂಥ ಒಂದು ಅನುಸೂಚಿ ಯಾವುದಾಗಿರುತ್ತದೆ ಅಂತಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ 7ನೇ ಅನುಸೂಚಿ ಸರಿಯಾದಂಥ ಉತ್ತರ ಆಗಿರುತ್ತದೆ. ನೆಕ್ಸ್ಟ್ 37ನೇ ಪ್ರಶ್ನೆಯನ್ನು ನೋಡೋದಾದರೆ, ಇಂದ್ರಾವತಿ ರಾಷ್ಟ್ರೀಯ ಉದ್ಯಾನವನವಿರುವಂಥದ್ದು ಯಾವ ರಾಜ್ಯದಲ್ಲಿ? ಇಂದ್ರಾವತಿ ರಾಷ್ಟ್ರೀಯ ಉದ್ಯಾನವನವಿರುವಂಥದ್ದು ಯಾವ ರಾಜ್ಯದಲ್ಲಿ ಅಂತಂದರೆ ಆಪ್ಷನ್ ಬಿ ಛತ್ತೀಸ್ಗಢ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ 38ನೇ ಪ್ರಶ್ನೆ, ಅತ್ಯಂತ ವಿಷಯುಕ್ತ ವಾಯುಮಂಡಲ ಹೊಂದಿರುವಂಥ ಗ್ರಹ ಯಾವುದು? ಅತ್ಯಂತ ವಿಷಯುಕ್ತವಾದಂಥ ಒಂದು ವಾಯುಮಂಡಲವನ್ನು ಹೊಂದಿರುವಂಥ ಗ್ರಹ ಯಾವುದು ಅಂತಂದರೆ ಆಪ್ಷನ್ ಡಿ ನೆಪ್ಚೂನ್ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ 42ನೇ ಪ್ರಶ್ನೆ ಆಗಿರುತ್ತದೆ. 42ನೇ ಪ್ರಶ್ನೆಯನ್ನು ನೋಡೋದಾದರೆ, ಒಂದು ರಾಜ್ಯದ ಗಡಿರೇಖೆಯನ್ನು ಬದಲಾಯಿಸಲು ಸಂವಿಧಾನದಲ್ಲಿ ಯಾವ ರೀತಿಯಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ? ಒಂದು ರಾಜ್ಯದ ಗಡಿಯನ್ನು ಬದಲಾಯಿಸಲು ಸಂವಿಧಾನದಲ್ಲಿ ಯಾವ ರೀತಿಯ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತಂದರೆ ಆಪ್ಷನ್ ಎ ಸರಿಯಾದಂಥ ಉತ್ತರ ಆಗಿರುತ್ತದೆ. ಸಂಸತ್ತಿನ ಎರಡೂ ಸದನಗಳಲ್ಲಿ ಸರಳ ಬಹುಮತದಿಂದ ಮಾಡಬಹುದಾಗಿರುತ್ತದೆ. ಸ್ನೇಹಿತರೆ, ಇಲ್ಲಿ ಸರಳ ಬಹುಮತ ಮತ್ತು ವಿಶೇಷ ಬಹುಮತ, ಸರಳ ಬಹುಮತ ಅಂತ ಎರಡಿರುತ್ತದೆ. ಅದರಲ್ಲಿ ಸರಳ ಬಹುಮತದಿಂದ ನಾವು ಮಾಡಬಹುದಾಗಿರುತ್ತದೆ ಅಂತ ಕೂಡ ಆನ್ಸರ್ ಆಗಿರುತ್ತದೆ.
ಮುಂದಿನ ಪ್ರಶ್ನೆ 43ನೇ ಪ್ರಶ್ನೆಯನ್ನು ನೋಡೋದಾದರೆ, ಸಮುದ್ರದ ಯಾವ ಭಾಗವು ಮೀನು ಮತ್ತು ಜಲಚರ ಪ್ರಾಣಿಗಳಿಗೆ ಸೂಕ್ತ ಪ್ರದೇಶವಾಗಿ, ಮೀನು ಮತ್ತು ಜಲಚರ ಪ್ರದೇಶಗಳಿಗೆ ಸೂಕ್ತವಾದಂಥ ಒಂದು ಭಾಗವಾಗಿದೆ? ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ಆಪ್ಷನ್ ಬಿ ಖಂಡಾವರಣ ಪ್ರದೇಶ ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ 44ನೇ ಪ್ರಶ್ನೆಯನ್ನು ನೋಡೋದಾದರೆ, ಪ್ರಾಯಶಃ ಭೂಭಾಗದಿಂದ ಸುತ್ತುವರೆಯಲ್ಪಟ್ಟಂಥ ಅರ್ಧ ವೃತ್ತಾಕಾರದ ಸಮುದ್ರ ಭಾಗವನ್ನು ಏನೆಂದು ಕರೆಯುತ್ತಾರೆ? ಅರ್ಧ ವೃತ್ತಾಕಾರದ ಭೂಭಾಗವನ್ನು ಹೊರೆದಿರುವಂಥ ಸಮುದ್ರವನ್ನು ಏನೆಂದು ಕರೆಯುತ್ತಾರೆ ಅಂತಂದರೆ ಆಪ್ಷನ್ ಡಿ ಇದಕ್ಕೆ ಸರಿಯಾದಂಥ ಉತ್ತರ ಕೊಲ್ಲಿ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ 45ನೇ ಪ್ರಶ್ನೆಯನ್ನು ನೋಡೋದಾದರೆ, ಈ ಕೆಳಗಿನವುಗಳಲ್ಲಿ ಯಾವುದು ಶೀತೋಕದ ಪ್ರವಾಹವಾಗಿದೆ? ಶೀತೋಕದ ಪ್ರವಾಹವಾಗಿದೆ ಅಂತ ನೋಡೋದಾದರೆ ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ಸ್ನೇಹಿತರೆ, ಈ ಒಂದು ಕ್ವಶನ್ಗೆ ನೀವು ಯಾವುದು ಶೀತೋಕದ ಪ್ರವಾಹವಾಗಿರುತ್ತದೆ ಅಂತ ಒಂದ್ಸಲ ಕಮೆಂಟ್ ಮಾಡಿ ಕೂಡ ತಿಳಿಸಬಹುದಾಗಿರುತ್ತದೆ. ಮುಂದುವರೆದು ನಾವು ನೋಡೋದಾದರೆ ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕೇವಲ 50 ಪ್ರಶ್ನೆಗಳನ್ನು ಮಾತ್ರ ಬಿಡಿಸ್ತೀನಿ. ನಂತರ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಮಿಕ್ಕುಳಿದಂಥ ಎಲ್ಲ ಕ್ವಶನ್ಗಳನ್ನು ಬಿಡಿಸ್ತೀನಿ. ಹೊಸ ಅಭ್ಯರ್ಥಿಗಳನ್ನಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ. ಕರೆಂಟ್ ಅಫೇರ್ಸ್ ವಿಡಿಯೋ ಎಲ್ಲ ಸಿಗ್ತಾ ಇರುತ್ತೆ ನಮ್ಮ ಚಾನಲಲ್ಲಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದ್ರೆ 46ನೇ ಪ್ರಶ್ನೆ, ಜಮ್ಶೆಡ್ಪುರ ನಗರವು ಯಾವ ಒಂದು ನದಿಯ ದಂಡೆ ಮೇಲಿದೆ? ಜಮ್ಶೆಡ್ಪುರ ನಗರವು ಯಾವ ಒಂದು ನದಿಯ ದಂಡೆ ಮೇಲಿದೆ ಅಂತ ಕ್ವಶನ್ ಆಗಿರುತ್ತದೆ ಸ್ನೇಹಿತರೆ. ಯಾವುದೆಲ್ಲ ನದಿಗಳು ಯಾವುದೆಲ್ಲ ದಂಡೆ ಮೇಲೆ ಇರುತ್ತದೆ? ಥೇಮ್ಸ್ ನದಿಯ ದಂಡೆ ಮೇಲೆ ಲಂಡನ್ ಇರುತ್ತದೆ. ಆಮೇಲೆ ಆಗ್ರಾ ಯಾವ ನದಿ ದಂಡೆ ಮೇಲೆ ಇದೆ? ಈ ರೀತಿ ಕ್ವಶನ್ಗಳನ್ನು ಕೂಡ ಕೇಳಲಾಗುತ್ತದೆ, ಅದನ್ನು ಕೂಡ ನೀವು ನೋಡ್ಕೋಬೇಕಾಗಿರುತ್ತೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸುವರ್ಣರೇಖಾ ನದಿಯ ದಂಡೆ ಮೇಲೆ ಇರುತ್ತದೆ. ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ಮುಂದಿನ ಪ್ರಶ್ನೆ 47ನೇ ಪ್ರಶ್ನೆ, ಯಾವ ರಾಜ್ಯವು ಅತ್ಯಂತ ವಿಶಾಲವಾದ ಹುಲಿ ಅಭಯಾರಣ್ಯವನ್ನು ಹೊಂದಿದೆ? ಯಾವ ರಾಜ್ಯವು ಅತ್ಯಂತ ವಿಶಾಲವಾದಂಥ ಹುಲಿ ಅಭಯಾರಣ್ಯವನ್ನು ಹೊಂದಿರುತ್ತದೆ ಅಂತಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಪಶ್ಚಿಮ ಬಂಗಾಳ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 48ನೇ ಪ್ರಶ್ನೆಯನ್ನು ನೋಡೋದಾದರೆ, ಸಂವಿಧಾನದ 73ನೇ ತಿದ್ದುಪಡಿಯಂತೆ ಪಂಚಾಯತ್ ರಾಜ್ ವ್ಯವಸ್ಥೆ ಅಳವಡಿಸಿಕೊಂಡಂಥ ಭಾರತದ ಮೊದಲ ರಾಜ್ಯ ಯಾವುದು? ಸಂವಿಧಾನದ 73ನೇ ತಿದ್ದುಪಡಿ ಪ್ರಕಾರ ಮೊಟ್ಟ ಮೊದಲ ಪಂಚಾಯತ್ ರಾಜ್ ಕಾಯ್ದೆಯನ್ನು ಅಳವಡಿಸಿಕೊಂಡಂಥ ಭಾರತದ ಮೊಟ್ಟ ಮೊದಲ ರಾಜ್ಯ ಯಾವುದು? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ ಸರಿಯಾದಂಥ ಉತ್ತರ ಆಗಿರುತ್ತದೆ. ನೆಕ್ಸ್ಟ್ 49ನೇ ಪ್ರಶ್ನೆಯನ್ನು ನೋಡಿದ್ರೆ, ಅತಿ ತುರ್ತಾದ ಸಾರ್ವಜನಿಕ ಮಹತ್ವದ ವಿಷಯವನ್ನು ಸಂಸತ್ನಲ್ಲಿ ಪ್ರಸ್ತಾಪಿಸುವಂಥ ಒಂದು ಸೂಚನೆ ಯಾವುದು? ಸಂಸತ್ನಲ್ಲಿ ಪ್ರಸ್ತಾಪಿಸುವಂಥ ಒಂದು ಸೂಚನೆ ಯಾವುದು? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ
ನಿಲುವಳಿ ಸೂಚನೆ ಆಗಿರುತ್ತದೆ ಸ್ನೇಹಿತರೆ. ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ನೆಕ್ಸ್ಟ್ ನೋಡೋದಾದರೆ 50ನೇ ಪ್ರಶ್ನೆಯನ್ನು ನೋಡೋದಾದರೆ, ಯೋಜನಾ ಆಯೋಗ ಮೊದಲ ಉಪಾಧ್ಯಕ್ಷಕರು ಯಾರು? ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷಕರು ಯಾರಾಗಿರುತ್ತಾರೆ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಟಿ.ಟಿ. ಕೃಷ್ಣಮಾಚಾರಿ ಅವರು ಸರಿಯಾದಂಥ ಉತ್ತರ ಆಗಿರುತ್ತದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ 55ನೇ ಪ್ರಶ್ನೆ, ವಿದುರಾಶ್ವತ್ಥ ಚಾರಿತ್ರಿಕ ಸ್ಥಳವಿರುವಂಥದ್ದು ಯಾವ ಜಿಲ್ಲೆ ಸ್ನೇಹಿತರೆ? ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತದೆ. ವಿದುರಾಶ್ವತ್ಥ ನಡೆದಂಥ ಒಂದು ಘಟನೆ ಯಾವಾಗ ಆಗಿರುತ್ತದೆ, ಯಾವ ಒಂದು ಜಿಲ್ಲೆಯಲ್ಲಿದೆ ಇದು ಅಂತ ಇಂಪಾರ್ಟೆಂಟ್ ಆಗಿರುತ್ತದೆ ಸ್ನೇಹಿತರೆ. ಯಾವ ಒಂದು ತಾರೀಕಿನಂದು ಅಂತಂದರೆ ಯಾವ ತಾರೀಕು ಯಾವ ಇಸ್ವಿ ಅಂತ ಕಮೆಂಟ್ ಮಾಡಿ ತಿಳಿಸಿ ನಮಗೆ. ನೆಕ್ಸ್ಟ್ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುತ್ತದೆ. ಮುಂದಿನ ಪ್ರಶ್ನೆ, ಕಾಳಾಮುಖ ಎಂಬುವಂಥದ್ದು ಏನು? ಕಾಳಾಮುಖ ಎಂಬುವಂಥದ್ದು ಏನಾಗಿರುತ್ತದೆ ಅಂತಂದರೆ ಇದೊಂದು ಆಪ್ಷನ್ ಡಿ ಶೈವ ಪಂಥ ಆಗಿರುತ್ತದೆ. ಕಾಳಾಮುಖ ಎಂಬುವಂಥದ್ದು ಶೈವ ಪಂಥ ಆಗಿರುತ್ತದೆ. 57ನೇ ಪ್ರಶ್ನೆ, ನೆಸೆಟ್ ಇದು ಯಾವ ದೇಶದ ಸಂಸತ್ತಾಗಿದೆ? ನೆಸೆಟ್ ಇದು ಯಾವ ದೇಶದ ಸಂಸತ್ತಾಗಿದೆ ಸ್ನೇಹಿತರೆ? ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆಪ್ಷನ್ ಬಿ ಇಸ್ರೇಲ್ ಸರಿಯಾದಂಥ ಉತ್ತರ ಆಗಿರುತ್ತದೆ. ಯಾವ ಒಂದು ಸಂಸತ್ತಿಗೆ ಏನೆಂದು ಹೆಸರು ಕರೆಯಲಾಗುತ್ತದೆ? ಇದು ಕೂಡ ಸಂವಿಧಾನದಲ್ಲಿ ನಿಮಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗಿರುತ್ತದೆ. ನೆಕ್ಸ್ಟ್ 58ನೇ ಪ್ರಶ್ನೆಯನ್ನು ನೋಡೋದಾದರೆ, ಅರಬ್ಬಿ ಸಮುದ್ರದ ರಾಣಿ ಎಂದು ಯಾವುದನ್ನು ಕರೆಯಲಾಗುತ್ತದೆ? 58ನೇ ಪ್ರಶ್ನೆ, ಅರಬ್ಬಿ ಸಮುದ್ರದ ರಾಣಿ ಎಂದು ಯಾವುದನ್ನು ಕರೆಯಲಾಗುತ್ತದೆ ಅಂತಂದ್ರೆ ಆಪ್ಷನ್ ಬಿ ಕೊಚ್ಚಿ ಇದಕ್ಕೆ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದ್ರೆ 59ನೇ ಪ್ರಶ್ನೆ, ಕಲ್ಲಿದ್ದಲ ಗಣಿ ಕೆಲಸಗಾರರಲ್ಲಿ ಕಾಣಿಸಿಕೊಳ್ಳುವಂಥ ಸಾಮಾನ್ಯ ಕಾಯಿಲೆ ಯಾವುದು? ಕಲ್ಲಿದ್ದಲ ಗಣಿ ಕೆಲಸಗಾರರಲ್ಲಿ ಕಾಣಿಸುವಂಥ ಸಾಮಾನ್ಯವಾದಂಥ ಒಂದು ಕಾಯಿಲೆ ಯಾವುದಾಗಿರುತ್ತದೆ ಅಂತಂದರೆ ಆಪ್ಷನ್ ಎ ನ್ಯೂಮೋನಿಯಾ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತದೆ. ಸ್ನೇಹಿತರೆ, ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ದೀರಾ, ನಿಮಗೆ ಈ ಒಂದು ಕ್ವಶನ್ ಪೇಪರ್ಗಳು ಅಂತಂದರೆ ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಎಕ್ಸ್ಪ್ಲೈನ್ ಮಾಡಬೇಕು. ನೆಕ್ಸ್ಟ್ ಕರೆಂಟ್ ಅಫೇರ್ಸ್ ಆಗಲಿ, ನೆಕ್ಸ್ಟ್ ಮುಂದಿನ ಮಾನಸಿಕ ಸಾಮರ್ಥ್ಯ, ಇಂತಹ ಪ್ರಶ್ನೆಗಳನ್ನು ನಾವು ನೋಡೋದಾದರೆ ಮೆಂಟಲ್ ಎಬಿಲಿಟಿ ಕ್ವಶನ್ಗಳನ್ನೆಲ್ಲ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಯಾವ ಒಂದು ಟಾಪಿಕ್ನ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೊಸ ಅಭ್ಯರ್ಥಿಗಳೇನಾದರೂ ವಿಡಿಯೋಸ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ TELIGRAM GROUP ಕೂಡ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀವಿ, ಅಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.